ಅಸ್ಸಲಾಮು ಅಲೈಕುಮ್, Sabeena's Kitchenಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗನುಲ್ಲಾರು? ಅಲ್ಹಮ್ದುಲಿಲ್ಲ, ನಾನು ರಹತುಲ್ಲೆ. ನಿಂಗೆ ನಾನು ಅವಳ್ಡ ಮಸಾಲೆ ಹಾಕ್ರೆ ಹೆಂಗನಂಟು ಚೆಂತಂದಂಟುಲ್ಲೆ. ಸುಬೆಗೆ ನಾಷ್ಟ ಡೈಲಿ ನಿಂಗೆ ತಿಂಡೊಂಟು ಇಕ್ಕಡಾರು. ಇದುವರ್ಕ ಇಂಗಂಥದೆಲ್ಲ ಹಾಕಿಟ್ಟು ವರ್ಕ ನೋಕುರು ಚೊಮ್ಮೆ ಇಷ್ಟ ಅವಡು. ಅಸರ್ರ ಚಾಯತ್ತುಗುಂ ನಲ್ಲವಡು. ಮಕ್ಕ ಸ್ಕೂಲ್ ಬಿಟ್ಟಿಟ್ಟೆಲ್ಲ ಬಂಡಾರಲ್ಲಿ ಅಪ್ಪ ಚೊಮ್ಮೆ ಇಷ್ಟ ಆಗಿಟ್ಟು ತಿಂದ್ರಾರು. ನಿಂಗೆ ವರ್ಕ ಇದೇ ಪಲ ಹಾಕಿಟ್ಟು ನೋಕುರು. ನನ್ನ ಚಾನಲ್ ನಿಂಗೆ ಫಸ್ಟ್ ಟೈಮ್ ನೋಕ್ರು ಒಂದು ಟೈಮ್ ಸಬ್ಸ್ಕ್ರೈಬ್ ಹಾಕಿಟ್ಟೇ ನೋಕುರವ. ಗ್ಯಾಸ್ ಆನ್ ಹಾಕಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬೆಚ್ಚಿಟ್ಟು ஒரு ಎಡೆ ಬೆಚ್ಚೆ. ಅದು ಬೆಚ್ಚ ಎಂಬಾರು ಮತ್ತು ನಾನು ಆಯಿಲ್ ಆ್ಯಡ್ ಹಾಕಿ ಒಂದು ಸ್ಪೂನ್ ಹತ್ರ ಉಂದ್ರ ಬೇಲಿಟ್ಟೆ, ಒಂದು ಸ್ಪೂನ್ ಹತ್ರ ಕಡುಗಿಟ್ಟೆ. നല്ല ಕಾഞ്ഞಲ್ പിന്നെ ನಾನು ಬೇಸೊಪ್ಪಿಟ್ಟಿಟ್ಟು നല്ല ಮಿಕ್ಸ್ ಹಾಕಿ ಮಿಕ್ಸ್ ಹಾಕಿಟ್ಟು ಆಯಲ್ പിന്നെ ಬೇಸೊಪ್ಪು ಕಾಯ್ಡಲ್ಲೇ ಅದ್ರಲ್ಲಿ പിന്നെ ಗ್ಯಾಸ್ ನಂಗೆ ಆಫ್ ಹಾಕಿಟ್ಟು ಚಪ್ಪೆ ಹೋಗು ಬೇಕು ಕೂಡ ನಾನು ಗ್ಯಾಸ್ ಆಫ್ ಹಾಕಿಟ್ಟು ಬೆಚ್ಚಿರೆ. ನೆಕ್ಸ್ಟ್ ನಾನು ನಿಂಕು ಅವಳ್ದು ಪಾಡೋರು ನಮ್ತ ಮರಂದು ನಾನು ನಿಂಕು ಚೆಂತಂಡೆ ಬೇಣುನ್ ಟೈಮ್ ಮಾತ್ರ ಕಮೆಂಟ್ಲಿ ಚೆಲ್ಲೂರು. ಅದು ಆರ್ಗುನ್ ತಿಂಡೋಲ್ಲ. ಕೂಡ ನಾನು ಬೆಲ್ಲಿಯವ್ರ ಬೌಲುಗು ಬೆಲ್ಲಿಯವ್ರ ಕಪ್ಪುಲು ಟ್ಯಾಂಗ್ ಇಟ್ಟೆ. ಒಂದು ಸ್ಪೂನ್ ಹತ್ತರ ಕೊತ್ತಂಬರಿ ಪೊಡಿ, ಒಂದು ಸ್ಪೂನ್ ಹತ್ತರ ಜೀರಗತ ಪೊಡಿ, ಮುಕ್ಕಾಲು ಸ್ಪೂನ್ ಹತ್ತರ ಮೊಲೋಡ ಪೊಡಿ, ತೆಲ್ಲು ಟರ್ಮರಿಕ್ ಪೌಡ್ರು, ತೆಲ್ಲು ಸಾಲ್ಟ್, ಅದ್ರ ಪಿನ್ನ ನಾಲ್ಕು ಸ್ಪೂನ್ ಹತ್ತರ ಶುಗರ್ ಆ್ಯಡ್ ಹಾಕಿ ಅದ್ರ ಪಿನ್ನ ಈ ಒಗ್ಗರಣೆಲ್ಲ ಒಟ್ಟಿಗೆ ಇಟ್ಟಿಟ್ಟು ನಲ್ಲ ಮಿಕ್ಸ್ ಹಾಕೋನು. ನಾಲ್ಕು ಸ್ಪೂನ್ ಹತ್ರ ನಾನು ಶುಗರ್ ಆ್ಯಡ್ ಹಾಕಿರೆ ನಿಂಗೆ ಬೇರೆ ಆರು ಸ್ಪೂನ್ ಇಟ್ಟೋಲ್ಲ. ನಾನು ರೆಡ್ ಚಿಲ್ಲಿ ಪೌಡ್ರ್ ಉಂಡಲ್ಲಿ ಮುಕ್ಕಾಲು ಸ್ಪೂನ್ ಇಟ್ಟರೆ ನಿಂಗೆ ಖಾರ ಯಾರೋಡು ಉಂಟ ಹೆಂಗೆ ಪಾದಿ ಸ್ಪೂನ್ ಇಟ್ಟೆ ಮೇಯೋಡು. ನಿಂಗೆ ಖಾರ ಯಾರ ಬೇಣುಂಟ ಹೆಂಗೆ ಒಂದು ಸ್ಪೂನ್ ಇಟ್ಟೋಲರು. ಇದು ನಲ್ಲ ಮಿಕ್ಸ್ ಹಾಕೋನು. ಅದ್ರ ಪಿನ್ನೆ ಬೆಲ್ಲಿ ஒரு ಪ್ಲೇಟ್ ಹತ್ರ ನಾನು ಅವಲಿಟ್ರೆ ನಾನೆಲ್ಲ ಒರ್ಕಲಿಟ್ರೆ ನಿಂಗೆ ಬೇನುಂಟ ಹೆಂಗೆ ತೆಲ್ ತೆಲ್ಲಿ ಇಟ್ಟಿಟ್ಟು ಮಿಕ್ಸ್ ಹಾಕೋನು. ಚೆನ್ನಾಗಿ ಅವಲು ಯಾರ ನಲ್ಲ ಅವಲ್ಲೆ. ನಾನಿದು ஒரு ಪ್ಲೇಟ್ ಹತ್ರ ಅವಲಿಟ್ರೆ ನಾಲ್ಕು ತಿಂದ್ರ ಹತ್ತಿರ ಅವಡು ಮಾತ್ರ ಅವಳ್ದಿದ್ದು ಮಸಾಲೆ. ಇದು ತಿಂದಿಟ್ಟುಂಡಲ್ಲಿ ನಿಂಗೆ ಕಣ್ಣಮ್ಮ ಚಾಯಮ್ಮ ಕಾಫಿಯ ಕುಡಿಕೋರು ಎತ್ತರ ರಾಹತ್ತವಡು ಖಾರ ಖಾರ ಇಟ್ಟು ಚೊಮ್ಮೆ ಇಷ್ಟ ಅವಡು ನಿಂಕು. ಈ ವಿಡಿಯೋ ನೋಕೊಂಬತ್ತಿಗೆ ನಿಂಗೆ ಇಷ್ಟ ಇತ್ತುಂಟಾಯಂಗೆ ಲೈಕ್ ಬಟನ್ ಪ್ರೆಸ್ ಹಾಕೋರು, ಅಪ್ಪ ಮೇವ್ರು ಕಮೆಂಟ್ ಎಲ್ದರು. ನಿಂಗೆಲ್ಲ ಕಮೆಂಟ್ರ ನಿರೀಕ್ಷಣತ್ತಲ್ಲಿ ನಾನು ಇಕ್ಕರೆ ನೋಕರು. ನಲ್ಲ ಮಿಕ್ಸ್ ಹಾಕಿ ಟಾಯಲ್ ಬೆನ್ನೆ ஒரு ಪ್ಲೇಟ್ಗಿಟ್ಟು ನಿಂಗೆ ನಾನು ಕಾಟಿ ಉಂಟುಲ್ಲ ನೋಕರು. ಹೋಟೆಲ್ಲೇ ಕಿಟ್ರ ಪೋಲ್ತು ಅವಲಕ್ಕಿ ಮಸಾಲೆ ಆಕ್ರೆ ಎങ്ങനെ ಚೆന്നിಟ್ಟು ನೋಕ್ಯಾರಲ್ಲಿ. ಈಸಿ ಆ್ಯಂಡ್ ಹೆಲ್ದಿ ರೆಸಿಪಿಗಾയിട്ട് Sabeena's Kitchen follow ಹಾಕೋರು. ನಂಡ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೋರು, ಮುಟ್ಟತ್ಲಿಂದ ಬೆಲ್ ಐಕಂಡು ಪ್ರೆಸ್ ಹಾಕಿಟ್ಟು ಈ ವಿಡಿಯೋ ನಿಂಗೆ ಎಲ್ಲರಿಗೂ ಶೇರ್ ಹಾಕೋರು. ನೆಕ್ಸ್ಟ್ ನಲ್ಲೊರು ರೆಸಿಪಿ ಮಾಯಿಟ್ಟು ಬಂಡೆ ಅತ್ತರ್ತೋಲ. ಅಸ್ಸಲಾಮ್ ಅಲೈಕುಮ್. Thank you.